ರಾಷ್ಟ್ರೀಯ ಹೆದ್ದಾರಿ ಯಾವಾಗ ಇದು ಕಾರ್ಯ ಆರಂಭ ಆಗುತ್ತೆ?
ಸರ್, ಈಗಾಗಲೇ ನಿಮಗೆ ಲಯನ್ ಸಫಾರಿಯಿಂದ ಅಪ್ ಟು ಅನಂತಪುರದವರು ಕೂಡ ಮತ್ತೆ ಆರ್ನೂರು ಕೋಟಿ ಸ್ಯಾಂಕ್ಷನ್ ಆಗಿದೆ. ಇಲ್ಲಿ ಮಧ್ಯ ಎಲ್ಲಿ ರೈಲ್ವೆ ಕ್ರಾಸಿಂಗ್ ಇದೆ, ಎಲ್ಲ ರೈಲ್ವೆ ಓವರ್ ಬ್ರಿಡ್ಜ್ ಆಗುತ್ತೆ. ನಮ್ಮ ಅನಂತಪುರ ಅಂತ ಊರುಗಳಲ್ಲೂ ಕೂಡ ಬೈಪಾಸ್ ಆಗುತ್ತೆ, ರಿಂಗ್ ರೋಡ್ಗಳು ಆಗುತ್ತೆ. ಸೊ ಬರುವಂತ ದಿನದಲ್ಲಿ ಒಂದೊಂದು ಆಕ್ಸಿಡೆಂಟ್ಸ್ ಕೂಡ ತಡಿಬೇಕು. ಒಂದು ಮನುಷ್ಯನ ಜೀವನಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಮೊನ್ನೆ ಸುರಂಗದಲ್ಲಿ ಸುಮಾರು ಒಂದು ಹತ್ತಿಪ್ಪತ್ತು ಜನ ಕಾರ್ಮಿಕ ಸಿಕ್ಕಾಗ ಎಷ್ಟು ದೇಶ ಅವತ್ತು ಸಮಸ್ಯೆಗೆ ಒಳಪಟ್ಟಿತ್ತು ನೀವು ನೋಡಿದ್ರಿ. ಅದಕ್ಕೆ ಒಂದೊಂದು ಜೀವನ ಉಳಿಸ್ಬೇಕು ಅಂತ ಹೇಳಿ ರಾಷ್ಟ್ರೀಯ ಹೆದ್ದಾರಿಯ ಸರ್ವಾಂಗೀಣ ಒಂದು ಅಭಿವೃದ್ಧಿಗೆ ಇವತ್ತು ಗಡ್ಕರಿ ಅವರ ನೇತೃತ್ವದ ಕೆಲಸ ಆಗ್ತಿದೆ. ಅದಕ್ಕೆ ನಿಮ್ಮ ರಾಘಣ್ಣ ಒಬ್ಬ ಎಂ ಪಿ ಆಗಿ ಅದಕ್ಕೆ ಆದ್ಯತೆ ಕೊಟ್ಟು ಹಣ ತರುವಂತ ಪ್ರಯತ್ನ ಆಗ್ತಾ ಇದೆ. ಸುಮಾರು ಹದಿನೈದು ಸಾವಿರ ಕೋಟಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ತರುವಂತ ಕೆಲಸ ಇವತ್ತು ಮೋದಿ ಸರ್ಕಾರದ ನೇತೃತ್ವದಲ್ಲಿ ಆಗಿದೆ ಸರ್.
ಆನಂತರ ಮುಖ್ಯ ರಸ್ತೆಗೆ ಸಂಬಂಧಪಟ್ಟಾಗ ರಸ್ತೆ ಅಗಲೀಕರಣ ಆಗುತ್ತೋ ಅಥವಾ ಅಲ್ಲೇ ಬೈಪಾಸ್ ಅಲ್ಲಿ ಆಗುತ್ತೋ ಅನ್ನೋದನ್ನ ನಿರ್ಧಾರ ಆಗುತ್ತೆ.
ಒಂದು ಆದಷ್ಟು ನಮ್ಮ ಸಾಮಾನ್ಯ ಜನರ ಜನಜೀವನಕ್ಕೆ ತೊಂದರೆ ಆಗಬಾರದು, ಅದನ್ನು ಕೂಡ ಕಣ್ಮುಂದಿಟ್ಕೊಂಡು ಯಾವುದು ಕಮ್ಮಿ ಕಾಸ್ಟಲ್ಲಿ ಜನಜೀವನಕ್ಕೆ ಜನರಿಗೆ ತೊಂದರೆ ಆಗೋದು ಕಮ್ಮಿ ಎಷ್ಟಿರುತ್ತೆ ಅದನ್ನು ನೋಡ್ಕೊಂಡು ಪ್ರಾಜೆಕ್ಟ್ ಮಾಡೋದು. ಉದಾಹರಣೆಗೆ ಈಗ ನಾವು ಅನಂತಪುರ ಊರು ಒಳ ಮಧ್ಯೆಲ್ಲೇ ತಗೊಂಡೋದ್ರೆ ಸಾಕಷ್ಟು ಎಡಗಡೆ ಬಲಗಡೆ ಅಂಗಡಿಗಳು ಹೋಗ್ಬೋದು. ಹಾಗೆ ಅಂತ ಸಂದರ್ಭದಲ್ಲಿ ರಿಂಗ್ ರೋಡ್ ತಗೊಂಡಂತ ಕೆಲಸ ಮಾಡ್ತಾರೆ. ಖಾಲಿ ಜಮೀನು, ಪಾಪ ರೈತರು ಭೂಮಿ ಹೋಗುತ್ತೆ, ಅವ್ರಿಗೂ ಒಂದು ಒಳ್ಳೆ ರೀತಿಯಿಂದ ಕಾಂಪನ್ಸೇಷನ್ ಕೊಟ್ಟು ವಿಶ್ವಾಸ ತಗೊಂಡು ಪ್ರಾಜೆಕ್ಟ್ ಮಾಡುವಂತ ಕೆಲಸ ಮಾಡ್ತಾರೆ. Thank you.